ಇದೆ, ನನ್ನ ಬೆರಳಿನಲ್ಲಿದೆ. ಇಲ್ಲಿ ದೊಡ್ಡ ಕೊರೋನಾ. ಏನು full cutting. Tejas Pandey about turn military officer ಆಗ್ಬಿಟ್ಟಿದ್ಯಾ? Officer, military officer. ಹಾಂ, ತಿರ್ಗಿ ಹಂಗೆ ಇದ್ದೀರಾ ನೋಡಿ ಒಂದ್ಸಲಿ ಈ ಕಡೆ ನೋಡ್ರಿ. ಏನು ಸಮಾಚಾರ, ಮಿಲ್ಟ್ರಿ ಆಗೋಗಿದ್ದೀರಾ?
ಇನ್ನೇನು ಹೇಳ್ಬೇಕು?
ಮುಂದೆ ಏನು ಸಮಾಚಾರ? ಏನು ಹಾಲು ಕುಡಿತಾ ಇದ್ದೀರಾ? ಯಾಕೆ ಹಾಲು ಕುಡಿತಿರೋದು? ಯಾರು ಕೊಟ್ಟಿದ್ದು ನಿಮ್ಗೆ ಹಾಲು ಕುಡಿಯೋಕ್ಕೆ? ಯಾಕೆ ಕುಡಿತಾ ಇದ್ದೀರಾ?
ಬುದ್ಧಿ ಚುರುಕಾಗಕ್ಕೆ. ಬಾದಾಮಿ ಚೂರು ಕಮ್ಮಿ ಇದೆ.
ಕಫ ಕಫ. ಹಾಲು ಒಂಚೂರು ಕಮ್ಮಿ ಇದೆಯಾ?
ಹಾ, ಇದು ಟೇಸ್ಟ್.
ಟೇಸ್ಟ್ ಕಮ್ಮಿ ಆಗಿದೆಯಾ ಹಾಲಿಂದು? ಹಾಗಿರೋ ಹಸು ಕಟ್ಟಾಕ್ಲ ಮನೆಗೆ ತಂದು?
ಮತ್ತೆ ಕದಾಕು ಅಲ್ಲಿತ್ತಲ್ಲ, ಅಜ್ಜಿ ಮನೆ ಹತ್ರ ಹೋಗಿದ್ವಲ್ಲ, ಪಾರ್ಕಲ್ಲಿ ಕರು ಇತ್ತು ಅಂತ ತಗೊಬಂದ್ಬಿಡೋಣ.
ತಗೊಬಂದು ಕಟ್ಟಾಕ್ಬಿಡು.
ದೊಡ್ಡದ.
ಎಲ್ಲಿ ಕಟ್ಟಾಕ್ತೀಯಾ? ಎಲ್ಲಿ ಕಟ್ಟಾಕ್ತೀಯಾ?
ಬಾಲ್ಕನಿ.
ಬಾಲ್ಕನಿಲಿ.
ಮನೆಗೆ ಅದು ಯಾವುದೋ ಅಂದರೆ ಚಿಟ್ಟೆ ಹಾಕ್ಕೊಂಡು ಬಂದಿತ್ತು ಲೈಟ್ಗೆ.
ಕಟ್ಟಾಕು.
ಸೊ ಅದನ್ನು ಓಡಾಡಿಸ್ತಾ ಇದ್ದಾನೆ.
ಶಟ್ಲ್ ಕಾಕ್ ಆಡೋದಕ್ಕೆ ತೇಜು ಹೊರಗಡೆ ಹೊರಟಿದ್ದಾನೆ.
ಅದನ್ನೆಲ್ಲೂ ಕೂರಕ್ಕೆ ಬಿಡ್ತಾ ಇಲ್ಲ ತೇಜಸ್ ಎಲ್ಲ ಕಡೆ ಹರಡ್ತಾ ಇದ್ದಾನೆ. ಅದನ್ನು ಹೊಡ್ಕೊಂಡು ಹೊಡ್ಕೊಂಡು ಅದೊಂದು ಕಡೆ ಕೂರ್ತಾ ಇಲ್ಲ ಪಾಪ. ನೆಮ್ಮದಿಯಾಗಿ ಕೂತಿತ್ತು. ಅದನ್ನು ನೋಡಿ ಹೆಂಗೆ ಹೊಡೆದು ಹೊಡೆದು ಇದು ಮಾಡ್ತಾ ಇದ್ದಾನೆ ಅಂತ. ನೋಡಿ, ಚಿಟ್ಟೆನ ಹಿಡ್ಕೊಂಡು ಬಂದಿದ್ದಾನೆ. ಸೊ ಆ ಚಿಟ್ಟೆ ಮೈ ಮೇಲೆ ಕೂತಿದೆ, ಅದು ಮುಟ್ಟಿದ್ರು ಹಾರೋಗ್ತಾ ಇಲ್ಲ. ಅವ್ನು ಹೆಂಗೆ ಆಡಿಸಿದ್ರು ಅದು ಹಂಗೆ ಆಡ್ತಾಯಿದೆ. ತಲೆ ಮೇಲೆ ಕೂತ್ಕೊಂಡ್ರು ತಲೆ ಮೇಲೆ ಕೂತ್ಕೊಳ್ಳುತ್ತೆ ಅಂತಾನೆ, ಅದನ್ನ ಹಿಡ್ಕೊಂಡು ಕೈ ಮೇಲೆ ಬಿಟ್ಕೊತಾನೆ. ಏನು ಹಿಂಸೆ ಕೊಡ್ತಾನೆ ನೋಡಿ. ಏನಪ್ಪ ಮೆಹಂದಿ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರಾ? ಸೋಮವಾರ ಎಂಗೇಜ್ಮೆಂಟ್ ಇದೆ. ಸೊ ಹಾಗಾಗಿ ಮನೇಲಿರೋ ಹೆಣ್ಮಕ್ಳೆಲ್ಲ ಮೆಹಂದಿ ಹಾಕಿಸ್ಕೊತಾ ಇದ್ವಿ. ಹಾಗೆ ನಾನೇ ಎಲ್ಲರಿಗೂ ಮೆಹಂದಿ ಹಾಕ್ಕೊಂಡು ಕೊನೆಗೆ ನನಗೆ ಗಾನವಿ ಮೆಹಂದಿ ಹಾಕ್ಕೊಟ್ಲು. ಸೊ ಯಾವ ರೀತಿ ಬಂದಿದೆ ಮೆಹಂದಿ ಡಿಸೈನ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಂಚನಗೆ ಆ ಥರ ಹಾಕಿ ಗಾನವಿಗೆ ಈ ರೀತಿ ಅವಳೇ ಕೇಳಿ ಹಾಕಿಸ್ಕೊಂಡಿದ್ದು. ಈ ರೀತಿ ಹಾಕಿ ಅತಿ ತುಂಬ ದಿನದಿಂದ ಇಷ್ಟ ಅಂತ ಅಂದ್ಲು. ಹಾಗಾಗಿ ಈ ರೀತಿ ಪ್ಯಾಟ್ರನ್ ಹಾಕ್ಕೊಟ್ಟೆ. ಅವಳಿಗಂತೂ ತುಂಬ ಖುಷಿ ಆಯಿತು, ಇಷ್ಟನೂ ಆಯಿತು ಡಿಸೈನು. ಸೊ ಪ್ರೊಫೆಷನಲ್ಲಾಗಿ ಯಾವುದೂ ಬರಲ್ಲ, ಬಟ್ ತಕ್ಕ ಮಟ್ಟಿಗೆ ಬ್ಯಾಲೆನ್ಸ್ ಮಾಡುವಷ್ಟು ಕಲ್ತಿದ್ದೀನಿ. ಯಾವುದೂ ಬರಲ್ಲ ಅಂತ ಅಲ್ಲ, ಟೈಲರಿಂಗ್ ಆಗಿರ್ಬೋದು, ಮೆಹಂದಿ ಆಗಿರ್ಬೋದು, ಒಂದು ಮೇಕಪ್ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು. ಸೊ ತಕ್ಕ ಮಟ್ಟಿಗೆ ಎಲ್ಲ ಹೆಣ್ಮಕ್ಳು ಅಂದಮೇಲೆ ಎಲ್ಲದರಲ್ಲೂ ಇರಬೇಕಲ್ಲ, ಹಾಗಾಗಿ ಸೊ ನಾನು ಈ ಥರ ಬಿಡಿಸ್ತಾ ಇದ್ದೆ ಎಲ್ಲರಿಗೂ.
ನನ್ನ ಮುದ್ದು ಅಳಿಮಯ್ಯ ನನಗೆ ಮೆಹಂದಿ ಹಾಕ್ತಾಯಿದ್ದಾನೆ ನೋಡಿ. ನಾನು ಎಲ್ಲರಿಗೂ ಮೆಹಂದಿ ಬಿಡಿಸ್ಕೊಟ್ಟೆ. ಸೊ ಅವನೇನೋ ಮೆಹಂದಿ ಬಿಡ್ತಾ ಇದ್ದಾನೆ, ಪಾಪ ಟ್ರೈ ಮಾಡ್ತಾ ಇದ್ದಾನೆ. ಇರೋ ಕೊರೋನಾ ಎಲ್ಲ ಬಿಡಿಸಿ ಇಟ್ಟಿದ್ದಾನೆ ನನಗೆ. ಇದೆ ನನ್ನ ಬೆರಳಿನಲ್ಲಿದೆ. ಇಲ್ಲಿ ದೊಡ್ಡ ಕೊರೋನಾ.
ಅಣ್ಣ ಏನಿದು ಎರಡು ನಾಮ?
ಮೂರ್ನಾಮ, ಸುತ್ತ ನಾಮ. ಅವನು ಇಂಜಿನಿಯರ್ ಅಲ್ವಾ, ಹಾಗಾಗಿ ಸೌತು is to west north ಎಲ್ಲ ಕಡೆ ದಿಕ್ಸೂಚಿಯನ್ನು ತೋರಿಸುತ್ತಿದ್ದ.
ಆಟು
Hello hello hello
ಅಲ್ಲ, ಇಲ್ಲಿ ನೋಡಿ.
ಓ ಫ್ಲವರ್
ವಾವ್, ನಿಜ ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ ನೀತು.
ಮ್ಯಾಮ್, ಇಲ್ಲೇ ಹೆಂಗೆ?
ಮಾಮ ಇಲ್ಲಿ ನೋಡಿ, ಫೋಟೋ ತೆಗೀರಿ.
ಏಯ್,
ಹಂಗೆ ಇರೇ.
ನಂದು ಒಂದು ತೆಗೀರಿ.
ನಾನು ನೋಡು.
ಇದು ಪಿಲ್ಲರ್, ಪಿಲ್ಲರ್ ಅಲ್ಲ ಸಾರಿ, ಏನಂತಾರ ಅದನ್ನ?
ಬ್ರಿಡ್ಜು.
ಬ್ರಿಡ್ಜಾ? ಬ್ರಿಡ್ಜ್ ಮೇಲೆ ಇದೇನು ಫ್ಯಾನ್ ತಿರುಗ್ತಾ ಇರುತ್ತಲ್ಲ ಗುಡ್ಡದ ಮೇಲೆ, ಏನದು?
ಫ್ಲವರ್.
ವಿಂಡ್
ಹಾ, ಅದೇ ಅದು.
ಅಣ್ಣ, ಫ್ಲವರೇ ಚೆನ್ನಾಗಿತ್ತು.
ನೋಡಿ, ಇವ್ರು ಏನಾದರೂ ಮೆಹಂದಿ ಡಿಸೈನ್ ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಹೆಸರು ನಿತಿನ್ ಅಂತ.
ಹೆಂಗೆ? ಇಲ್ಲೊಂದು ಚಿಟ್ಟೆ ಬರ್ತೀನಿ.
ಓ, ಚಿಟ್ಟೆ ಬಂದು ಕುತ್ಕೊಂತೈತೆ.
ನಿತಿನ್ ಏನ್ ಮಾಡ್ಬೋದು?
ನಾನು ಹೆಣ್ಣಾಗಿ ಹುಟ್ಟಿದ್ರೆ ನಂತರಷ್ಟೇ ಯಾರು ಮಾಡಬಾರ್ದು, ಹಂಗ್ ಮಾಡ್ತಾ ಇದ್ದೆ.
ನಿತ್ಯ.
ಇವೆಲ್ಲ ವೇಸ್ಟ್ ಹಳೆ ಪಲ್ಲಗಳು.
ಎರಡನೇ ಗಾನವಿ.
ಗೈಸ್, ಈ ಮೆಹಂದಿನ ಇವ್ರು ಬಿಡ್ಸಿರೋದು.
ನಾನೇನಾ?
ಯಾರಾದ್ರೂ ಮದ್ವೆ ಫಂಕ್ಷನ್ ಇದ್ರೆ ಕರೀರಿ.
ಹಾ, ಕರೀರಿ ಕರೀರಿ.
ಒಂದ್ ಕೈಗೆ 100 ರೂಪಾಯಿ.
ಅಯ್ಯೋ,
ಮೆಹಂದಿನ ಇವರೇ ಬಿಡ್ಸಿರೋದು, ಇದನ್ನು ಇವರೇ ಬಿಡ್ಸಿರೋದು, ಇದನ್ನು ಇವರೇ ಬಿಡ್ಸಿರೋದು.
ಆ ಮೆಹಂದಿನ
ಟೋಟಲಿ ಬರೀ 300 ರೂಪಾಯಿ ತಗೊಂಡವ್ರೆ ಮೂರ್ ಕೈಗೆ ಅಷ್ಟೇ.
ಅಪ್ಪ, ವಿಡಿಯೋ ಮಾಡಿದ್ರಲ್ಲ, ವಿಡಿಯೋ ಮಾಡು, ಚೆನ್ನಾಗಿ ಬರುತ್ತೆ.
ಪದ್ಮಾವತಿ ಎಂತೇ ಇಲ್ಲ ವಿಡಿಯೋಗೆ. ಅಯ್ಯೋ ಕತೆ.
ಟೀಸ್ ಮಾಡಿ.
ನೋಡಿದ್ರಲ್ಲ, ಎಂಗೇಜ್ಮೆಂಟು ಹಿಂದಿನ ದಿನ ನೈಟು,
ಚೀಸ್ ಮಾಡ್ತಾ ಇದ್ದೀನಿ.
ಪದ್ಮಾವತಿ ಎಂತೇ ಇಲ್ಲ.
ಅಂದರೆ 1ನೇ ತಾರೀಕು ನೈಟು.
ಸುಮ್ಮನೆ ಹಾಕ್ಸ್ಕೊಂಡಿದ್ ಮೆಹಂದಿ.
ಸೊ ಮೆಹಂದಿ ಯಾವ ರೀತಿ ಡಿಸೈನ್ ಹಾಕ್ಕೊಂಡ್ರು ಅಂತ.
ಅವಳು ಬರ್ತಾಳೆ, ಇರಿ ಒಂದು ನಿಮಿಷ.
ಫೋಟೋಗೆ ಬಂದಿಲ್ಲ.
ಈ ಬ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. Thank you.